ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬನ್ನಿ ಇವತ್ತು ಆಸೆ ಸೀರಿಯಲ್ ಸ್ಟೋರಿನ ನೋಡ್ಕೊಂಡು ಬರೋಣ ಬನ್ನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮೀನಾ ಮತ್ತು ಸೂರ್ಯ ಅಡುಗೆ ಮನೇಲಿ ಇರ್ತಾರೆ. ಮೀನಾ ಟೀನಾ ಮಾಡೋಕ್ಕೆ ಅಂತ ಬಂದಿರ್ತಾಳೆ. ಆದರೂ ನೀವು ಅವ್ರಿಗೆ ಹೋಗಿ ಸೈನ್ನ ಮಾಡಿ ಬಂದಿದ್ದೀರಾ, ಅದು ಗೊತ್ತಿಲ್ಲದೇ ನೋಡಿ ಮಾಡಿದ್ದೀರಾ. ಅದರಲ್ಲೂ ಆ ಮೇಡಮ್ ನಿಮ್ಮ ಜೊತೆನೇ ಬಂದಿದ್ದಾರಲ್ಲ, ಅದೊಂದು ನಮ್ಮ ಅದೃಷ್ಟ. ಈ ಸತ್ಯ ಎಲ್ಲ ಗೊತ್ತಾಗೋದಕ್ಕೆ ಏನೋ ಈ ಅವರು ನಿಮ್ಮ ಜೊತೆನೇ ಇದ್ದರು ಅಂತ ಅನಿಸುತ್ತೆ ಅಲ್ವಾ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಶ್ರುತಿ ಮತ್ತು ರವಿ ಕೂಡ ಬರ್ತಾರೆ. ಅಯ್ಯೋ ಅಯ್ಯೋ ಏನೋ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಅಯ್ಯೋ ಏನೂ ಇಲ್ಲ, ಟೀ ಕಾಸ್ತಿದ್ದೀನಂತೆ, ಬಾರಮ್ಮ ಮೈಕಮ್ಮ ಅಂತ ಕರಿತಾನೆ. ಆದರೂ ರೋಹಿಣಿಯವರು ಈ ಥರ ಮೋಸ ಮಾಡಬಾರ್ದು. ಮನೋಜ್ ಏನೋ ಮೋಸ ಮಾಡ್ತಾನೆ, ಆದರೆ ರೋಹಿಣಿನೂ ಕೂಡ ಇದೇ ರೀತಿ ಈ ರೀತಿ ಮೋಸ ಮಾಡಿದ್ದು ತುಂಬ ಬೇಜಾರಾಯಿತು ಅನಿಸುತ್ತೆ ಅತ್ತೆಗೆ ಅಂತ ಹೇಳ್ತಿರ್ತಾರೆ. ಆಗ ಸೂರ್ಯ ಎಂಥದೂ ಇಲ್ಲ, ಇದರಲ್ಲಿ ಮನೋಜಂದು ಕೂಡ ತುಂಬಾ ತಪ್ಪಿದೆ. ಅದರಲ್ಲೂ ಗುಂಗ್ರಿಯ ಅಮ್ಮ ಇದ್ದಾಳಲ್ಲ, ಭಾರಿ ಬುದ್ಧಿ, ಐಮಂಡ್ರಿ ಬುದ್ಧಿಯ ಅಮ್ಮಂದು. ಆ ಅಮ್ಮನ್ನ ಯಾವುದೇ ಕಾರಣಕ್ಕೂ ಕೂಡ ನಂಬೋಕ್ಕಾಗಲ್ಲ. ಆದರೂ ಗಂಡನ ಮನೆ ಹೆಣ್ಮಕ್ಳ ಮೇಲೆ ಆ ಥರ ಕೈ ಮಾಡಬಾರ್ದಿತ್ತು ಅಂತ ಶ್ರುತಿ ಹೇಳ್ತಿರ್ತಾರೆ. ಆದರೂ ಅವರು ಬೇರೆ ಮನೆಯಿಂದ ಬಂದಿರ, ಅವ್ನ ಮಗುಂಗೆ ಹೊಡಿಬೇಕಿತ್ತು, ಆದರೆ ಆ ಬೇರೆ ಹುಡುಗಿ ಮೇಲೆ ಕೈ ಮಾಡಿದ್ದು ತುಂಬಾ ತಪ್ಪು ಅಂತ ಹೇಳ್ತಾರೆ. ಹಾಂ, ಅದೆಂಗೆ ಕೈ ಮಾಡಿಬಿಡ್ತಾರೆ ಸಕ್ಕರೆ, ಆ ಮಗನ ಮೇಲೆ ಅತಿಯಾದ ಪ್ರೀತಿ ಅವನಿಗೆ, ಅದಕ್ಕೋಸ್ಕರ. ಆದರೂ ಕೂಡ ಮನೋಜ್ ಈ ಥರ ನಡ್ಕೋಬಾರ್ದಿತ್ತು ಅಂತ ಹೇಳ್ತಾರೆ. ಮನೋಜ ಹಾಗೆ ಕಿಚನ್ ಕಡೆ ಬರ್ತಿರ್ಬೇಕಾದ್ರೆ ನಿಂತ್ಕೊಂಡು ಅದನ್ನು ಕೇಳಿಸ್ಕೊತಿರ್ತಾನೆ. ಆದರೂ ಅವನ ಹೆಂಡ್ತಿಗೆ ಹಾಗೆಲ್ಲ ಹೊಡಿತಿರ್ಬೇಕಾದ್ರೆ ಅವನ ಹೆಂಡ್ತಿನ ಬಿಟ್ಕೊಡ್ಬಾರ್ದಿತ್ತು. ಅವನು ತುಂಬ ದೊಡ್ಡ ತಪ್ಪು ಮಾಡ್ದ. ಯಾರೇ ಆದರೂ ಒಬ್ಬರು ಮನೆಯಿಂದ ಬಂದಿರ್ತಾರೆ ಅಂದಮೇಲೆ ನಾವು ಅವ್ರ ಕಡೆಗೆ ಸಪೋರ್ಟಾಗಿ ನಿಲ್ಲಬೇಕು. ಆದರೂ ಈ ಮನೋಜ ತುಂಬ ವರ್ಸ್ಟು ಅಂತಲೇ ಅವನ ಹೆಂಡ್ತಿನೇ ಹೇಳ್ದ. ನಾಲಾಯಕು, ಕೆಲ್ಸಕ್ಕೆ ಬಾರ್ದವನು ಅಂತ ಅವನ ಹೆಂಡ್ತಿನೇ ಕೂಡ ಎಲ್ಲನೂ ಕೂಡ ಗುಣಗಾನ ಮಾಡ್ದ. ಯಾರೇ ಆದರೂ ಕೂಡ ಅವನ ಹೆಂಡ್ತಿ ಕಡೆ ಸಪೋರ್ಟಾಗಿ ನಿಂತ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡಬೇಕು. ಇದರಿಂದನೇ ಗೊತ್ತಾಗುತ್ತೆ ಅವ್ರ ಅಂಡರ್ಸ್ಟ್ಯಾಂಡಿಂಗು ಎಷ್ಟಿದೆ ಅಂತ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರೋಹಿಣಿ ರೂಮಲ್ಲಿ ತುಂಬ ಬೇಜಾರು ಮಾಡಿಕೊಂಡು ಕೂತಿರ್ತಾರೆ. ಆಗ ಮನೋಜ್ ಬರ್ತಾನೆ. ಏನು ಏನು ಅಂದಾಗ, ಏನು ರೀ ನೀವು ಅಷ್ಟೆಲ್ಲ ಹೊಡಿತಿದ್ರು ನೀವು ಒಂದು ಮಾತು ಕೇಳ್ದಂಗೆ ನಿಂತಿದ್ರಲ್ಲ ನೀವು, ಇಷ್ಟೇನಾ ಇದೇನಾ ನಾನು ನಿಮ್ಮನ್ನು ನಂಬ್ಕೊಂಡು ಬಂದಿದ್ದು? ಹಾಂ, ಇದು ಹಿಂಗೇನ್ರಿ ನೋಡ್ಕೊಳ್ಳೋದು, ನೋಡಿ ಮೈ ಮೇಲೆಲ್ಲ ಹೇಗೆ ಬರೆ ಬಂದಿದ್ದೆ ಅಂತ. ನಾನೇನು ಮಾಡಿದೆ ಈಗ? ಮಾಡಿದ್ದೆಲ್ಲ ನೀನೇ ತಪ್ಪು, ನಿಂದೇ ತಪ್ಪು ಇವೆಲ್ಲವ. ನಾನು ಏನು ನನಗೋಸ್ಕರ ಮಾಡಿದ್ದೇನೆ ರೀ? ನಾನು ಮಾಡಿದ್ದು ನಿಮಗೋಸ್ಕರ ಅಲ್ವಾ? ನೀವು ಅರ್ಥನೇ ಮಾಡ್ಕೊಳ್ಳಿಲ್ವಲ್ಲ ನೀವು. ಹಾಂ, ಆದರೂ ನೀವು ನಿಮ್ಮ ತನನ ರೂಪಿಸ್ಬಿಟ್ರಿ ನೀವು, ಛೇ ಅಂತ ಹೇಳ್ತಾರೆ. ನಾನೇನು ಮಾಡಿಲ್ಲ, ನಾನೇನು ಮಾಡಿದ್ದೀನಿ? ಮಾಡಿದ್ದೆಲ್ಲ ನೀನೇನೆ, ನೀನು ಮಾತ್ರ ಎಲ್ಲರೆದುರುಗಡೆ ಬೈಬೋದಾ, ನಾಲಾಯಕು ಕೆಲ್ಸಕ್ಕೆ ಬರ್ದನು ಅಂತ. ಈ ಮನೋಜ್ 5 ಡಿಗ್ರಿ ತಗೊಂಡಿರೋನು, ಹಾಗೆ ಶೋಮನ ಆಗಬೇಡ ಅಂತ ಹೇಳ್ತಾನೆ. ಛೀ, ನಿಮ್ಮ 5 ಡಿಗ್ರಿಗೆ ಇಷ್ಟು ಬೆಂಕಿ ಹಾಕ, ನೀವು ಎಷ್ಟೇ 5 ಡಿಗ್ರಿ ತಗೊಂಡಿದ್ರು ನಾನು ನಿಮ್ಮನ್ನು ಮೇಲೆ ಬರೋಕ್ಕೆ ಸಹಾಯ ಮಾಡಿದ್ದು ನಾನು. ಓಹೋ, ನಿಮಗೆ ಹಂಗಂದಿದ್ದು ನಾಚಿಕೆ ಆಯಿತಾ? ನಾನು ಮಾಡಿದ್ದು ಯಾರಿಗೋಸ್ಕರ ಅದು ನಿಮಗೆ ಗೊತ್ತಾಗಲಿಲ್ವಾ ಹೇಳಿ? ನಾನು ನೀವು ಬೆಳೀಲಿ, ನೀವು ಚೆನ್ನಾಗಿರಲಿ ಅಂತ ಮಾಡಿದ್ದು. ಅದನ್ನೆಲ್ಲ ಲೆಕ್ಕಕ್ಕೆ ಇಟ್ಕೊಳ್ದಲೆ ನಾನು ನಂದಲ್ಲ ತಪ್ಪು, ಅವಳದೇ ತಪ್ಪು ಅಂತ ಅಷ್ಟು ಜನನ ಎದುರಿಗೆ ಹೇಳಿದ್ರಲ್ಲ ರೀ. ನಾನು ಯಾವತ್ತು ಈ ಮನೆಗೆ ಕಾಲಿಟ್ಕೊಂಡು ಬಂದ ಅವತ್ತಿಂದ ನಾನು ನಿಮ್ಮನ್ನು ನಂಬ್ಕೊಂಡು ಬಂದಿದ್ದೀನಿ ರೀ. ನೋಡಿ ಮೈ ಮೇಲೆ ಹೇಗೆ ಬರೆಗಳು ಬಿದ್ದಿದೆ.
ಆಯ್ತಪ್ಪ, ಇನ್ನು ನಿನ್ನ ಪಾಡಿಗೆ ನೀನಿರು ಆಯಿತಾ, ನಾವು ನಿಮಗೆ ಏನೇ ಮಾಡಿದರೂ ಅದು ತಪ್ಪು. ಯಾವುದೇ ಆದರೂ ಗಂಡ ಆದರೂ ಕೂಡ ಹೆಂಡ್ತಿಗೆ ಸಪೋರ್ಟಾಗಿ ನಿಂತ್ಕೋಬೇಕು. ಈ ರೀತಿ ನೀವು ಈ ಥರ ನೀವು ಅಮ್ಮನ ಮಗನ ಥರ ಆಡ್ತೀಯ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ. ಏನು ಏನು ನಾನೇನು ಮಾಡಿದ್ದೀನಿ ಈಗ ಮತ್ತೆ ನೋಡು ನಾನೇನು ಮಾಡಿದ್ದೀನಿ ಅಂತ ಹೇಳ್ತಿದ್ರೆ, ಇಷ್ಟೆಲ್ಲ ಆದ್ರೂ ಕೂಡ ನಾನೇನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾರೆ. ಇಷ್ಟೆಲ್ಲ ನಡೆದ್ಮೇಲೆ ನಾನು ನಿಮ್ಮ ಮನೇಲಿ ಇರೋದು ಸರಿಯಲ್ಲ ಅಂತ ಹೇಳ್ತಾರೆ. ಏನು ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾರೆ. ಎಲ್ಲಾರ ಹೋಗ್ತೇನೆ ಅಂತ ಹೇಳ್ಬಿಟ್ಟು ಬ್ಯಾಗ್ನ ತಗೊಂಡು ಬರ್ತಾರೆ. ಆದರೂ ಕೂಡ ಅವಳು ಹೋಗ್ತಿದ್ರು ಕೂಡ ಮನೋಜ್ ಅವಳನ್ನ ತಡೆಯೋದೇ ಇಲ್ಲ. ಇನ್ನೊಂದು ಕಡೆ ಶಾಂತಿ ರೂಮಲ್ಲಿ ಜೋರಾಗಿ ಬುಸ್ಕೊಡ್ತಾ ಇರ್ತಾರೆ. ಆಗ ರಂಗಣ್ಣವರು ಒಂದು ನಿಮಿಷ ಸಮಾಧಾನವಾಗಿರಿ, ಯಾಕೆ ಹೀಗೆ ಆಡ್ತಿದ್ಯಾ ಅಂತ ಕೇಳ್ತಾರೆ. ಈ ಬೆಲ್ಟಲ್ಲಿ ಆ ಕಂಡೋರ್ ಮನೆ ಹೆಣ್ಮಕ್ಳನ್ನ ಹೊಡೆಯೋದು ಎಷ್ಟು ಸರಿನೇ ಹೇಳು? ಹಾಂ ಹ್ಞೂ ಏನ್ರಿ ಸರಿ ಅಲ್ದ್ರೆ ಚರ್ಮ ಸುಲಿದಿದೆ, ಮತ್ತು ನಾನು ನನ್ನ ಸೊಸೆಯಿಂದ ನನ್ನ ತಲೆ ಮೇಲೆ ಇಟ್ಕೊಂಡು ಮೆರೆದಾಡ್ದಲ್ರಿ. ಹಾಂ, ಮಂಡುಕನ ತಲೆ ಮೇಲೆ ಕೂತ್ಕೊಂಡ್ರೆ ಅದು ಏನು ಗೊತ್ತಾಗುತ್ತೆ, ಯಾವ ಕೈ ಯಾವ ಕಾಲು ಅಂತ ಗೊತ್ತಾಗುತ್ತೆ. ಎಲ್ಲಿ ಇಡಬೇಕಿತ್ತು ಅಲ್ಲಿ ಇಡಬೇಕಿತ್ತು, ಅದು ನೀನು ಮಾಡಿದ ತಪ್ಪು. ಸೊಸೆನ ಎಲ್ಲಿ ಇಡಬೇಕು ಅಲ್ಲಿ ಇಟ್ಬಿಟ್ಟು ನೋಡ್ಕೋಬೇಕು. ನಿನ್ನ ಮಗ ಏನು ತಪ್ಪು ಮಾಡಿಲ್ವಲ್ಲ, ಅವಳೊಬ್ಬಳೇ ಏನಾರ ತಪ್ಪು ಮಾಡಿದ್ರ ಅದೇ ಏಟನ್ನ ನಿನ್ನ ಮಗಂಗೆ ಕೊಡಬೇಕಿತ್ತು. ನನ್ನ ಮಗ ಏನೂ ತಪ್ಪು ಮಾಡಿಲ್ಲ ರೀ, ನನ್ನ ಮಗ ಯಾವುದೇ ಕಾರಣಕ್ಕೂ ಏನೂ ತಪ್ಪು ಮಾಡೋಕ್ಕಾಗಲ್ಲ. ನನಗೆ ಹೇಳ್ತಾಳೆ ನಿನ್ನ ಮಗನ ಸರಿಯಾಗಿ ಬೆಳೆಸಿಲ್ಲ ಅಂತ. ಅಷ್ಟು ಹೇಳಿದ್ರು ನಾನೇ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ. ನನ್ನ ಮಗ ಯಾವ ತಪ್ಪು ಮಾಡಿಲ್ಲ, ಏನು ಮಾಡಿಲ್ಲ ಅಂತ ಹೇಳ್ತಾರೆ. ಆಗ ರಂಗಣ್ಣವರು ಈಗ ಸುಮ್ಮನಿದ್ರೆ ಸರಿಯೋಯ್ತು, ಇಲ್ಲ ಅಂತಂದರೆ ಆ ಬೆಲ್ಟಲ್ಲಿ ನಿನಗೂ ಬೀಳ್ತವೆ ಗೂಸಿಗ ಅಂತ ಹೇಳ್ತಾರೆ. ಪದೇ ಪದೇ ನಿನ್ನ ಮಗುನ ವಹಿಸ್ಕೊಂಡು ಬರಬೇಡ, ನೀನು ಹೆತ್ತಿರೋದು ಜಲ್ಲಿ ಕಲ್ಲು 5 ಡಿಗ್ರಿ ಮನೋಜನಲ್ಲ, ಅವನ್ನ ಸರಿಯಾಗಿ ತಿದ್ದಿ ತಿಳು, ನಂದಲ್ಲ ತಪ್ಪು. ಒಂದು ಹೆಣ್ಣು ಹಿಂದ್ಗಡೆ ನಿಂತರೆ ಏನು ಬೇಕಾದ್ರೂ ಮಾಡ್ಬೋದು. ಹಾಗೆ ಆ ಮನೆ ಹಳ್ಳಿ ನನ್ನ ಮಗನ ತಲೆಯೆಲ್ಲ ಕೊರೆದು ಅವನ ಮನಸ್ಸನ್ನೆಲ್ಲ ಹಾಳು ಮಾಡಾಕಿದ್ದಾಳೆ. ಅವಳೊಬ್ಳು ಸರಿಯಾಗಿ ನೆಟ್ಟಗಿದ್ದಿದ್ರೆ ಇದೆಲ್ಲ ಆಗ್ತಾನೇ ಇರಲಿಲ್ಲ ರೀ ಅಂತ ಹೇಳ್ತಾರೆ. ಇದೆಲ್ಲ ತಪ್ಪು, ಅವಳದೇ ಯಾಕೆ ತಪ್ಪು ಅಂತ ಹೇಳ್ತಾರೆ. ಇದೆಲ್ಲ ಕಾರಣ ಮನೋಜಂದು. ಮನೋಜ ಹೇಳ್ಬೋದಿತ್ತಲ್ವ ಅವನು ಏನು ನಡೀತಿದೆ ಅಂತ ಹೇಳ್ತಾನೆ. ಇಲ್ಲ ರೀ, ನನ್ನ ಮಗನೇ ಸರಿಯಾಗಿರೋದು, ನನ್ನ ಮಗ ಹಾಲು ಯಾವುದು ನೀರು ಯಾವುದು ಅಂತ ಗೊತ್ತಿಲ್ಲದಿರೋಂಥ ಮನುಷ್ಯ, ನಾನು ಹಾಗೆ ಅಷ್ಟು ಸ್ಫುಟವಾಗಿ ಅವನ್ನ ಬೆಳೆಸಿದ್ದೀನಿ ಅಂತ ಹೇಳ್ತಿರ್ತಾನೆ. ಅದೇ ಟೈಮ್ಗೆ ಇಬ್ಬರು ಕೂಡ ಜಗಳ ಆಡ್ತಿರ್ಬೇಕಾದ್ರೆ ಮನೋಜ ಮಧ್ಯಕ್ಕೆ ಬರ್ತಾನೆ. ಅಮ್ಮ ಅಮ್ಮ ಅಂದ್ಕೊಂಡು ಏನೋ ಏನೋ ನಿಂದು ಅಂತ ಹೇಳ್ತಾರೆ. ಏನೋ ನಿಂದು, ಯಾಕೋ ಬಂದೆ ಅಂತ ಕೇಳ್ತಾರೆ. ಅದು ರೋಹಿಣಿ ಮನೆ ಬಿಟ್ಟು ಹೋದ್ಲು ಅಮ್ಮ ಅಂತ ಹೇಳ್ತಾರೆ. ಹೋ, ನೀ ಅವನಿಗೂ ಗೊತ್ತಾಯ್ತಾ ನೀನು ಅಪ್ರಯೋಜಕ, ನಿನ್ನ ಜೊತೆ ಇರೋಕ್ಕೆ ಲಾಯಕ್ಕಿಲ್ಲ ಅಂತವ ಅಂತ ರಂಗಣ್ಣವ್ರು ಹೇಳ್ತಾರೆ. ನೀನು ಆಗ ಸಕ್ಕರೆ ಇದ್ದರು ನೀನು ಯಾವುದೇ ಕಾರಣಕ್ಕೂ ಅವಳನ್ನ ಕರ್ಕೊಂಬರ್ಬೇಡ, ಹೋದರೆ ಹೋಗಲಿ, ವೆನಿಟಿ ಬ್ಯಾಗ್ ತಾನೇ ಹಾಕೊಂಡೋಗಿರೋದು, ಮತ್ತೆ ಬಂದೇ ಬರ್ತಾಳೆ ಹೀಗೆ, ನೀನು ಮಾತ್ರ ಯಾವುದೇ ಕಾರಣಕ್ಕೂ ಫೋನ್ ಮಾಡೋಕ್ಕೂಡ್ದು, ಫೋನ್ ಮಾಡೋದೇನಾರು ಗೊತ್ತಾದರೆ ನಿನಗಂತೂ ಬೀಳ್ತವೆ ಗೂಸು ಅಂತ ಹೇಳ್ತಾರೆ. ಲವ್ ಹೋಗ ಲವ್ ಹೋಗ ಆಚೆಗೆ ಅಂತ ಹೇಳ್ಬಿಟ್ಟು ಆಚೆ ಹೋಗ್ತಾರೆ. ಅಮ್ಮ ಅಮ್ಮ ಅಂತ ಹೇಳ್ತಾರೆ. ನೀನು ಹೋಗ್ದಿಲ್ಲ ಅಂತ ಅಂದರೆ ಬೆಲ್ಟ ನಿನಗೆ ಬೀಳ್ತವೆ. ಅಯ್ಯೋ ಕರ್ಮ, ಇನ್ನೂ ಏನೇನು ನೋಡಬೇಕು, ನೀನು ಮಾಡಿದ ಕರ್ಮ ನಾವು ಅನುಭವಿಸೋದಾಗಿದೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರೋಹಿಣಿ ಅವ್ರ ಅಮ್ಮನ ಹತ್ರ ಬರ್ತಾರೆ. ಹೆಣ್ಮಕ್ಳಿಗೆ ಏನೇ ಎಷ್ಟೇ ನೋವಾದರೂ ಕೂಡ ಫಸ್ಟು ನೆನಪಾಗೋದು ಅಮ್ಮನೇ.
ಅವರು ತವ್ರ ಮನೇಲೇ ಇರಲಿ, ಎಲ್ಲೇ ಇರಲಿ, ಏನೇ ನೋವಾದರೂ ಕೂಡ ಅಮ್ಮ ಎಲ್ರಿಗೂ ಕೂಡ ತುಂಬ ನೆನಪಾಗ್ತಾರೆ. ಅಮ್ಮನ ಒಂದು ಸಾಂತ್ವನ ಅವ್ರ ಮನಸ್ಸಿಗೆ ಎಷ್ಟು ನೆಮ್ಮದಿನ ಕೊಡುತ್ತೆ. ಆಗ ರೋಹಿಣಿ ಬಂದು ಆ ಅಮ್ಮನ ಜೊತೆ ಹೇಳ್ಕೊತಾ ಇರ್ತಾಳೆ, ಹೀಗೆಲ್ಲ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಅಮ್ಮ, ನಾನು ನನ್ನ ಗಂಡ ಅನ್ನಿಸ್ಕೊಂಡನು ಈ ಥರ ನಡ್ಕೊಂಬಿಟ್ಟ, ಎಲ್ಲರ ಕಡೆ ಇರಬೇಕು ನನಗೆ ಅವಮಾನ ಮಾಡಿದ್ರು ಅಮ್ಮ, ಅವನು ಮೇಲೆ ಬರೋಕ್ಕೆ ನಾನು ಸಹಾಯ ಮಾಡಿದೆ, ಎಂಥ ಬದುಕಿಂದ ನಾನು ಎಷ್ಟು ಕಷ್ಟದಿಂದ ನನ್ನ ಜೀವನನ ಕಟ್ಕೊಂಡಿದ್ದೀನಿ ಅಂದರೆ ಅದನ್ನು ಹೇಳತಿರ್ದಮ್ಮ. ರೋಡಲ್ಲಿ ಹೋಗ್ತಿದ್ರೆ ಎಲ್ಲರೂ ಕೂಡ ಕೈ ಬೀಸಿ ಕರೆಯೋರು, ದುಡ್ಡ ಫಸ್ಟೇ ಕೊಟ್ಟು ಬಾ ಅಂತ ಅನ್ನೋರು. ಅಂತ ಇದರಲ್ಲೂ ನಾನು ನನ್ನ ಸ್ವಾಭಿಮಾನನ ಬಿಟ್ಕೊಡ್ದಲೇ ಹಠಾಚಲವಾಗಿ ಬದುಕಿ ನಿಂತಿದ್ದೆ ಅಮ್ಮ. ನಾನು ಸೂರ್ಯನ ಜೊತೆ ಚಾಲೆಂಜ್ ಮಾಡಿದ್ದನ್ನು ಅವನು ಗಂಭೀರವಾಗಿ ತಗೊಂಡು ಈ ಎಲ್ಲನೂ ಅಲ್ಲೇ ಹೇಳ್ದೆ ಅಮ್ಮ. ಆದರೆ ನನ್ನ ಗಂಡ ಅನ್ನೋನು ನನ್ನ ಜೊತೆ ಸಪೋರ್ಟಿಗೆ ನಿಂತ್ಕೋಬೇಕಿತ್ತು, ಅವನಿರ್ತಾನೆ ಅಂತ ಅಂದ್ಕೊಂಡು ನಾನು ಅವನ ಜೊತೆ ಮದುವೆಯಾಗಿ ಹೋದೆ ಅಮ್ಮ. ನನಗಂತೂ ತುಂಬ ದುಃಖ ಬರ್ತಿದೆ ಅಮ್ಮ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವರಮ್ಮ, ಅದಕ್ಕೆ ಅವಮಾನ ಆಯಿತು ಅಂತ ಹೋಗ್ದಲೇ ಇರೋಕ್ಕಾಗುತ್ತಮ್ಮ, ಹೋಗಬೇಕು ಅವ್ರ ಮನೆಗೆ. ಅವಮಾನ ಅದರ ಕಲೆ ಸನ್ಮಾನ ಮಾಡಿಸ್ಕೋಬೇಕಮ್ಮ. ನೀನು ಕೋಪ ಮಾಡ್ಕೊಂಡ್ರೆ ಅವ್ರಿನ್ನೂ ಕೋಪ ಮಾಡಿಕೊಂಡು ನಿನ್ನನ್ನು ಧಿಕ್ಕರಿಸ್ತಾರೆ. ನೀನು ಅವ್ರನ್ನ ಮನವೊಲಿಸ್ಕೋಬೇಕಮ್ಮ, ನೀನು ಅವ್ರ ಜೊತೆನೇ ಇದ್ದು ಅಲ್ಲಿ ಬಾಳಿ ಬದುಕಿ ಸೋರಿಸ್ಬೇಕು, ಎಲ್ಲರನ್ನು ಕೂಡ ಫೇಸ್ ಮಾಡಬೇಕಮ್ಮ ಅಂತ ಹೇಳ್ತಿರ್ತಾರೆ. ಇಲ್ಲಮ್ಮ, ನನ್ನ ಕೈಲಿ ಆಗಲ್ಲಮ್ಮ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅವ್ರ ಅಮ್ಮ 27 ವರ್ಷ ಸಾಕಿರ್ಬೋದು, ಆದರೆ ಮೇಲೆ ಬರೋಕ್ಕೆ ನಾನು ಒಂದು ವರ್ಷ ಕಷ್ಟಪಟ್ಟು ಅವ್ರನ್ನ ದೊಡ್ಡ ಬಿಸ್ನೆಸ್ ಮಾಡಿದೆ. ಆದರೆ ಅವ್ರಿಗೆ ಅದು ನೆನಪಾಗಲೇ ಇಲ್ವಲ್ಲಮ್ಮ ಅಂತ ನನಗೆ ತುಂಬ ಬೇಜಾರಾಗ್ತಿದೆ. ಏನು ಮಾಡೋಂಗಿಲ್ಲಮ್ಮ, ಮಾಡಲೇಬೇಕು, ಬದುಕಲೇಬೇಕು. ಇನ್ನೇನಾದರೂ ನನ್ನ ಹಳೆ ಜೀವನದ ಬಗ್ಗೆ ಗೊತ್ತಾದರೆ ಅಯ್ಯೋ ನಾನಂತೂ ಖಂಡಿತ ಬಿಡಲ್ಲ ಅಂತ ಅನ್ಕೋತಿರ್ತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.